ನಮಸ್ಕಾರ. ನೋಡ್ರಿ, ಜಾತಕದಲ್ಲಿ 11ನೇ ಮನೆಯಲ್ಲಿ ರಾಹು, 5ನೇ ಮನೆಯಲ್ಲಿ ಕೇತು ಇದ್ದು ಎಲ್ಲ ಗ್ರಹಗಳು ಬಂಧಿತವಾಗಿದ್ದರೆ, ಬಲಗಡೆ ಆಗಲಿ, ರೈಟ್ ಸೈಡ್ ಆಗಲಿ, ಎಡಗಡೆ ಆಗಲಿ, ಎಲ್ಲ ಗ್ರಹಗಳು ಈ 11ನೇ ಮನೆಯಲ್ಲಿ ರಾಹು, 5ನೇ ಮನೆಯಲ್ಲಿ ಕೇತು ಇದ್ದು ಎಲ್ಲ ಗ್ರಹಗಳು ಬಂಧಿತವಾಗಿದ್ದರೆ ಇದನ್ನು ವಿಷಧಾರ ಕಾಳಸರ್ಪದೋಷ ಅಂತ ಕರಿತೀವಿ. ಈ ವಿಷಧಾರ ಕಾಳಸರ್ಪದೋಷ ಇದ್ದವರಿಗೆ ಈ ಇವರ ಮಕ್ಕಳಿಂದ ತೊಂದರೆಗಳು ಬರುತ್ತೆ. ಮಕ್ಕಳಿಂದ ಅಪ್ಪ ಅಮ್ಮನಿಗೆ ತೊಂದರೆಗಳು ಬರುವ ಲಕ್ಷಣಗಳಿರುತ್ತೆ. ಇವರಿಗೆ ಜ್ಯೋತಿಷ್ಯದಲ್ಲಿ ತುಂಬ ಇಂಟ್ರೆಸ್ಟ್ ಇರುತ್ತೆ, ಆಸಕ್ತಿಗಳಿರುತ್ತೆ. ಇವರೆಲ್ಲ ಲಾಭ ಇರುವ ವ್ಯಕ್ತಿಗಳ ಜೊತೆ ಸಂಪರ್ಕ ಮಾಡ್ತಿರ್ತಾರೆ. ಲಾಭ ಇದ್ದರೆ ಮಾತ್ರ ಅವ್ರ ಜೊತೆಗೆ ಹೋಗೋದು. ವಿಪರೀತ ದುಡ್ಡು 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 ಅಂತಿರ್ತಾರೆ. ಸ್ವಲ್ಪ ಕಷ್ಟಗಳು, ತೊಂದರೆಗಳು ದುಡ್ಡಿನ ವಿಚಾರದಲ್ಲಿ ಎದುರಿಸುವ ಲಕ್ಷಣಗಳು ಇರುತ್ತೆ. ಬಟ್ಟು ಏನಂತಂದರೆ ಈ ಸಂತಾನ ಒಂದು ದೋಷದ ಸಮಸ್ಯೆಗಳು ಉಲ್ಬಣ ಆಗಬಹುದು ಈ ವಿಷಧಾರ ಕಾಳಸರ್ಪ ದೋಷದಿಂದ. 11ನೇ ಮನೆಯಲ್ಲಿ ರಾಹು, 5ನೇ ಮನೆಯಲ್ಲಿ ಕೇತು ಇದ್ದವರಿಗೆ ಮಕ್ಕಳಿಂದ ಅಪ್ಪ ಅಮ್ಮನಿಗೆ ತೊಂದರೆಗಳು ಬರುವ ಲಕ್ಷಣಗಳು ಶಾಸ್ತ್ರ ಹೇಳುತ್ತೆ. ಅರ್ಥ ಆಯ್ತಾ? ಎದುರ್ಕಣ ಅಂತ ಅವಶ್ಯಕತೆ ಏನಿಲ್ಲ ಇಲ್ಲಿ. ನೋಡಿ, ನಾವು ಜ್ಯೋತಿಷಿಗಳಾಗಿ ಗ್ರಹಗಳ ಒಂದು ಪ್ಲೇಸ್ಮೆಂಟು ಎಲ್ಲೆಲ್ಲಿ ಕುತ್ಕೊಳುತ್ತೋ ಅದ್ರದ್ದು ಯಾವ ರೀತಿ ಕಾರಕತ್ವಗಳು, ಇಂಡಿಕೇಶನ್ಸ್, ಸೂಚನೆಗಳು ಕೊಡ್ತಾ ಹೋಗುತ್ತೆ, ಈ ರೀತಿ ಆಗುವ ಲಕ್ಷಣಗಳಿರುತ್ತೆ ಅಂತ. ಎದುರ್ಕಣ ಅಂತ ಅವಶ್ಯಕತೆ ಏನಿಲ್ಲ. ನಾವು ಇನ್ನೊಂದು ಜ್ಯೋತಿಷಿಗಳು ಮಾರ್ಗದರ್ಶನ ಮಾಡೋದಷ್ಟೇ ನಮ್ಮ ಕರ್ತವ್ಯ, ಎದುರಿಸೋದಲ್ಲ, ಮಾರ್ಗದರ್ಶನ ಅಂತ ತಿಳ್ಕೊಬೇಕು. ಅರ್ಥ ಆಯ್ತಾ? ಯಾವ ಜ್ಯೋತಿಷಿಗಳು ದೇವರಲ್ಲ, ಪವಾಡ ಕ್ರಿಯೇಟ್ ಮಾಡೋರಲ್ಲ. ಗ್ರಹಗಳ ಅನುಸಾರವಾಗಿ ಪ್ಲೇಸ್ಮೆಂಟ್ ಜಾತಕದಲ್ಲಿ ಕೂತ್ಕೊಂಡಾಗ ಈ ರೀತಿ ಆಗುವ ಲಕ್ಷಣಗಳಿರುತ್ತೆ ಅಂತ ಹೇಳ್ತೀವಿ. ಅದಕ್ಕೆ ಎದುರುಕೊಳ್ಳುವಂಥ ಅವಶ್ಯಕತೆಗಳೇನು ಇಲ್ಲ, ಸ್ವಲ್ಪ ಎಚ್ಚರ. ನಮಸ್ಕಾರ.